ಬೇರೆ ಬೇರೆ ರಾಜ್ಯಗಳು ಈಗಾಗಲೇ ಅದನ್ನು ಜಾರಿಗೆ ತಂದಿದ್ದಾರೆ. ಕನ್ನಡಿಗರಿಗೆ ಉದ್ಯೋಗ ದೊರೆತಿರ್ತಾನೆ ಅವ್ರಿಗೆ ಅನ್ನ ಕೊಡು. ನನಗೆ ಭಾಷೆ ಏನು ಸಮಸ್ಯೆ ಎದುರಿಸ್ತಾ ಇಲ್ಲ, ಕನ್ನಡಿಗರು ಎದುರಿಸ್ತಾ ಇದ್ದಾರೆ ಅಂತ ಅನಿಸಿದೆ. ಕೇಂದ್ರ ಸರ್ಕಾರಗಳು ಯಾವ ಸಮಸ್ಯೆಯನ್ನು ಪೂರ್ಣವಾಗಿ ಇತ್ಯರ್ಥ ಮಾಡ್ತಾ ಇಲ್ಲ.
ಈಗ ಕರ್ನಾಟಕದಲ್ಲಿ ಕನ್ನಡಕ್ಕೆ ಆದ್ಯತೆ, ಅಗ್ರಮಾನ ಸ್ಥಾನ ಸಿಗಬೇಕು, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗಬೇಕು ಅನ್ನೋದಾದರೆ ಸರೋಜಿನಿ ಮಹಿಷಿ ಅವರು ಹಿಂದೆನೇ ಒಂದು ವರದಿಯನ್ನು ಕೊಟ್ಟಿದ್ರು. ಆ ವರದಿ ಅನುಷ್ಠಾನ ಇವತ್ತು ಕೂಡ ಆಗ್ತಾ ಇಲ್ಲ. ಈ ದಿಶೆಯಲ್ಲಿ ತಮ್ಮ ಅಭಿಪ್ರಾಯ ಏನು?
ಇದು ಕೂಡ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ, ಅದರಲ್ಲಿ ಅನುಮಾನವಿಲ್ಲ. ಈ ಬಗ್ಗೆ ಸರ್ಕಾರ ಆ ವರದಿಯನ್ನು ಅಂಗೀಕರಿಸಿದೆ. ಆ ವರದಿ ಪರಿಷ್ಕಾರಗೊಂಡಿದೆ. ಆ ಪರಿಷ್ಕಾರ ಸಮಿತಿಯಲ್ಲಿ ನಾನೂ ಇದೆ. ಆ ಪರಿಷ್ಕೃತ ವರದಿಯನ್ನು ಒಪ್ಪಿಕೊಂಡರೂ ಕೂಡ ಅಂಗೀಕರಿಸಿದರು, ಅನುಷ್ಠಾನಕ್ಕೆ ಇಳಿಸಿಲ್ಲ. ಅದಕ್ಕೆ ಕಾರಣ ಅದು ಇದುವರೆಗೂ ನಮ್ಮ ಶಾಸನ ಸಭೆಯಲ್ಲಿ ಇನ್ನೂ ಕೂಡ ಅದು ಮಂಡನೆ ಆಗಿಲ್ಲ. ಸರ್ಕಾರ ಬೇಗ ಮಂಡನೆ ಮಾಡಿ ಅದಕ್ಕೆ ಶಾಸನಬದ್ಧತೆಯನ್ನು ಕೊಟ್ಟು ಅನುಷ್ಠಾನಕ್ಕೆ ಇಳಿಬೇಕು. ಆ ಬಗ್ಗೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಇದು ಇದ್ದಿದ್ದೇ ಮತ್ತೆ ಮತ್ತೆ ಒತ್ತಾಯ ಮಾಡಲೇಬೇಕಾಗ್ತದೆ. ಅದನ್ನು ನಮ್ಮ ಕನ್ನಡ ಚಳುವಳಿಗಾರರು, ಹೋರಾಟಗಾರರು ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ನಾವು ಮತ್ತೆ ಸರ್ಕಾರವನ್ನು ಒತ್ತಾಯ ಮಾಡಬೇಕಾಗ್ತದೆ ಇದನ್ನು.
ಈಗ ಡಾಕ್ಟರ್ ಸರೋಜಿನಿ ಮಹಿಷಿ ಅವರು ವರದಿ ಏನು ಹೇಳುತ್ತಂದ್ರೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆದ್ಯತೆ ನೀಡಬೇಕು ಅನ್ನುವಂಥದ್ದು. ಆದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ರೀತಿ ಮಾಡಕ್ ಬರೋದಿಲ್ಲ ಅನ್ನುವಂಥ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವೇ?
ಈಗ ಕೋರ್ಟ್ ಅಲ್ಲೇನು ಕನ್ನಡಿಗರು ಕನ್ನಡೇತರನ್ನು ಬಿಟ್ಟು ಎಲ್ಲದನ್ನೂ ಕನ್ನಡಿಗರು ಕೊಡಿ ಅಂತೇನು ಮಹಿಷಿ ವರದಿ ಹೇಳಿಲ್ಲ. ಕೆಲವು ತಾಂತ್ರಿಕ ಕುಶಲತೆ ಇರುವಂಥ ಕೆಲವು ಹುದ್ದೆಗಳು, ಆ ಉನ್ನತ ಹುದ್ದೆಗಳ ಬಿಟ್ಟು ಸಿ ಮತ್ತು ಡಿ ವರ್ಗದ ಅದು 80% ಸ್ಥಳೀಯರಿಗಿರಬೇಕು. ಅದಕ್ಕೆ ಬೇರೆ ಬೇರೆ ರಾಜ್ಯಗಳು ಈಗಾಗಲೇ ಅದನ್ನು ಜಾರಿಗೆ ತಂದಿದ್ದಾವೆ. ಕರ್ನಾಟಕ ಸರ್ಕಾರವು ಕೂಡ ಖಾಸಗಿ ಆಗಲಿ ಮತ್ತು ಸರ್ಕಾರಿ ಉದ್ಯಮಗಳಾಗಲಿ ಅಲ್ಲಿ ಇದನ್ನು ಅನುಷ್ಠಾನಕ್ಕೆ ತರಬೇಕು. ಖಾಸಗಿಯವರಿಗೆ ಕಟ್ಟುನಿಟ್ಟಾದಂಥ ಷರತ್ತನ್ನು ಒಡ್ಡಬೇಕು. ಹಾಗಿದ್ರೇ ನಿಮಗೆ ಲೈಸೆನ್ಸ್ ಕೊಡ್ತೀವಿ ಅಂತ ಅವರಿಂದ ಒಂದೇನಾದರೂ ಕೂಡ ಒಂದು ಒಪ್ಪಂದನ ಮಾಡಿಕೊಂಡು ಕರಾರು ಬರೆಸ್ಕೊಂಡು ಕೆಲಸ ಮಾಡಬೇಕು. ಆದರೆ ಯಾವ ಸೌಲಭ್ಯನೂ ಕೊಡಬಾರ್ದು. ಆದರೆ ಕನ್ನಡಿಗರು ಮತ್ತು ಉದ್ಯೋಗ ರಹಿತರಾಗಿ ಬಿಡ್ತಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು ಸರ್ಕಾರ.
ಕನ್ನಡ ಅನ್ನದ ಭಾಷೆ ಆಗಬೇಕು ಅಂದ್ರೆ GO_RU_CHA ಅವರು ಹೇಳೋ ಸಲಹೆ ಏನು?
ಅನ್ನದ ಭಾಷೆ ಅಂದರೆ ಇದೇ, ಅವರು ಉದ್ಯೋಗ ಬಂದರೆ ಅನ್ನದ ಭಾಷೆ ಆಗೋದು. ಕನ್ನಡಿಗರಿಗೆ ಉದ್ಯೋಗ ದೊರೆತಿರ್ತಾನೆ ಅವ್ರಿಗೆ ಅನ್ನ ಕೊಡೋದು. ಇಲ್ಲ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದಕ್ಕೆ ಮೊದಲು ಇವರ ಆದ್ಯತೆ ಕೊಡಬೇಕಾದಂಥದ್ದು. ಅದನ್ನು ಸರ್ಕಾರ ಗಂಭೀರವಾಗಿ ವಿಚಾರ ಮಾಡಬೇಕು. ಮತ್ತು ನೀವು ಆಗಲೇ ಪ್ರಸ್ತಾಪ ಮಾಡಿದ್ರಿ ನಿರ್ಣಯಗಳ ಬಗ್ಗೆ ಪರಿಷತ್ತಿನ ಸಮ್ಮೇಳನಗಳಲ್ಲಿ. ಇದು ಒಂದು ಪ್ರಬಲವಾದ ಪ್ರತಿ ಸಮ್ಮೇಳನದಲ್ಲೂ ಕೂಡ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ತಾನೆ ಇದ್ದಾರೆ. ಅದರಿಂದ ಇದು ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಅದು ಅನುಷ್ಠಾನಗೊಳ್ಳೋ ತನಕ ಹೋರಾಟ, ಒತ್ತಾಯ ಇದ್ದದ್ದೇ, ಇದನ್ನು ಮಾಡಲೇಬೇಕಾಗತ್ತೆ.
ನಿಮ್ಮ ಪ್ರಕಾರ ಇವತ್ತು ಕನ್ನಡ ಭಾಷೆ ಎದುರಿಸ್ತಾ ಇರುವಂಥ ಸಮಸ್ಯೆ ಏನು?
ನನಗೆ ಭಾಷೆ ಏನು ಸಮಸ್ಯೆ ಎದುರಿಸ್ತಾ ಇಲ್ಲ, ಕನ್ನಡಿಗರು ಎದುರಿಸ್ತಾ ಇದ್ದಾರೆ ಅಂತ ಅನಿಸಿದೆ. ಭಾಷೆ ಸಾವಿರಾರು ವರ್ಷಗಳಿಂದ ಬಂದಿರುವಂಥ ಭಾಷೆ ಗಟ್ಟಿಮುಟ್ಟಾಗಿ ಬೆಳೆದಿದೆ.
ಕನ್ನಡಿಗರು ಏನು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ನಿಮ್ಮ ಪ್ರಕಾರ?
ಕನ್ನಡಿಗರಿಗೆ ಅಂದರೆ ಇವತ್ತು ವಲಸೆಯಿಂದಾಗಿ ಕನ್ನಡಿಗರ ಮೇಲೆ ಬೇರೆ ಭಾಷೆಗಳು ಬಂದು ನುಗ್ತಾ ಇದೆ. ಆದರೆ ವಲಸೆ, ಅಂತಾರಾಜ್ಯ ವಲಸೆಯನ್ನು ನಮ್ಮ ಸಂವಿಧಾನದ ಪ್ರಕಾರ ತಡೀಲಿಕ್ಕಾಗೋದಿಲ್ಲ. ಇಡೀ ಭಾರತ ಮುಕ್ತವಾಗಿದೆ ಅಂತ. ಆದರೆ ಈ ಸಂಬಂಧ ಒಂದು ರಾಷ್ಟ್ರೀಯ ನೀತಿಯನ್ನು ಅನುಸರಿಸಬೇಕಾಗ್ತದೆ. ವಲಸೆ ಸಮಸ್ಯೆ ಅದು ಎಲ್ಲ ರಾಜ್ಯಗಳಿಗೂ ಅನ್ವಯಿಸುವಂಥದ್ದೇ. ಇದು ಈ ಕನ್ನಡದ ಸಮಸ್ಯೆ ಬೇರೆ ರಾಜ್ಯಗಳಲ್ಲೂ ಇರ್ಬೋದು. ಒಂದು ರಾಷ್ಟ್ರೀಯ ವಲಸೆ ನೀತಿ, ವಲಸೆ ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಗಡಿ ನೀತಿ, ರಾಷ್ಟ್ರೀಯ ಜಲನೀತಿ, ಇವು ಆಗಿಂದಾಗೆ ರಾಜ್ಯ ರಾಜ್ಯಗಳನ್ನು ಕಾಡ್ತಾ ಇರುವಂಥ ಸಮಸ್ಯೆಗಳು. ಇವಕ್ಕೆ ಒಂದು ನಿರ್ದಿಷ್ಟವಾದ ನೀತಿಯನ್ನು ಕೇಂದ್ರ ಸರ್ಕಾರಗಳು ಯಾವ ಸಮಸ್ಯೆಯನ್ನು ಪೂರ್ಣವಾಗಿ ಇತ್ಯರ್ಥ ಮಾಡ್ತಾ ಇಲ್ಲ. ಬಹುಶಃ ನನಗನ್ನಿಸ್ತದೆ, ಈ ರಾಜಕೀಯ ವ್ಯವಸ್ಥೆಯಲ್ಲಿ ಜನರ ಸಮಸ್ಯೆಗಳು ಜೀವಂತವಾಗಿದ್ದರೇ ತಮ್ಮ ಅಸ್ತಿತ್ವ ಅನ್ನುವಂಥ ಒಂದು ಸ್ಥಿತಿಗೆ ಬಂದಿದೆ. ಅದಾಗಬಾರ್ದು. ಇದಕ್ಕೆ ಮತ್ತೆ ಮತ್ತೆ ನಾವು ಒತ್ತಾಯ ಮಾಡಬೇಕಾಗ್ತದೆ.
ತಾವು ಹೇಳಿದ್ರೆ ಗಡಿ ನೀತಿ ಬರಬೇಕು ಅನ್ನುವಂಥದ್ದು, ಭಾಷಾ ನೀತಿ, ಗಡಿ ನೀತಿ ಬರಬೇಕು ಅಂತ. ಈ ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ನೀವು ಹೇಳೋದು ಸಾಧು ಕ್ರಮವೇ. ಯಾಕೆಂತಂದ್ರೆ ಈಗ ನಮ್ಮವರು ಬೇರೆ ರಾಜ್ಯಗಳಲ್ಲಿದ್ದಾರೆ, ಬೇರೆ ರಾಜ್ಯಗಳಲ್ಲಿ ಇರೋರು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಭಾಷಾ ಬಾಂಧವ್ಯ ಹೇಗಿದೆ ಅಂತಂತಂದ್ರೆ, ನಾವು ಅಲ್ಲಿ ಹೋದ್ಮೇಲೆ ಅಲ್ಲಿ ಭಾಷೆಯನ್ನು ಕಲಿಬೇಕಾಗತ್ತೆ, ಅವರು ಇಲ್ಲಿ ಬಂದವರು ಇಲ್ಲಿ ಭಾಷೆಯನ್ನು ಕಲಿಬೇಕಾಗತ್ತೆ.
ಹೌದು ಹೌದು ಹೌದು. ಅದು ಈಗ ಕನ್ನಡೇತರರಿಗೆ ಕನ್ನಡ ಕಲಿಸುವಂಥ ಒಂದು ಯೋಜನೆ ನಮ್ಮ ರಾಜ್ಯ ಹಾಕ್ಕೊಂಡಿದೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ. ಇದೆಲ್ಲ ರಾಜ್ಯಗಳಲ್ಲೂ ನಡಿಬೇಕು. ನಾನು ಯಾರೇ ಇರಲಿ, ತಾವು ಉದ್ಯೋಗಕ್ಕೋ ಮತ್ತಾವುದೋ ಕಾರಣಕ್ಕೆ ಬೇರೆ ರಾಜ್ಯದಲ್ಲಿ ನೆಲೆಸುವಾಗ ಅಲ್ಲಿ ಭಾಷೆ ಕಲಿಯಲಿ, ಅದಕ್ಕೊಂದು ಕಾಲಮಿತಿ ಹಾಕಿ ಅವರಿಗೆ ಕೊಡುವಂಥ ಸೌಲಭ್ಯಗಳಲ್ಲಿ ಮತ್ತೇನೇ ಇರಲಿ, ಆ ಕಾಲದ ಮಿತಿಯೊಳಗಡೆ ಅವರು ಕನ್ನಡ ಕಲಿಬೇಕು. ಕನ್ನಡ ಪರೀಕ್ಷೆಗಳನ್ನು ಕಡ್ಡಾಯ ಮಾಡಬೇಕು. ಅದು ಈಗ ನಡೀತಾ ಇದೆ, ಆದರೆ ಅದು ಅಷ್ಟು ಜಾಳ ಜಾಳಾಗಿ ನಡೀತಾ ಇದೆ ಅಂತ ಅನ್ನಿಸ್ತದೆ. ಅದನ್ನು ತುಂಬ ಕಡ್ಡಾಯ ಮಾಡೋದು, ಅದು ಅಧಿಕಾರಿಗಳಿರಲಿ, ನೌಕರರಿರಲಿ, ಮತ್ತಾರಿರಲಿ, ಕನ್ನಡ ಪರೀಕ್ಷೆಯನ್ನು ಕಡ್ಡಾಯ ಮಾಡಿದರೆ ಯಾವ ಸರಿ ಹೋಗುತ್ತೆ. ಈಗ ಬ್ಯಾಂಕ್ನಲ್ಲಿ ಬಂದಿರೋ ಹೊರಭಾಷೆಯ ನೌಕರರು ಕೂಡ ಇಲ್ಲಿ ಬಂದಾಗ ಇಲ್ಲಿ ಕನ್ನಡ ಕಲಿಬೇಕು ಅಂತ ಅವರಿಗೆ ಷರತ್ತು ಒಡ್ಡಬೇಕು ಅಂಥದ್ದು. ಅದಕ್ಕೆ ಒಂದು ರಾಷ್ಟ್ರೀಯ ನೀತಿ ಅಗತ್ಯ. ಅದನ್ನು ರಾಜ್ಯ ಸರ್ಕಾರವೇ ಮಾಡಲಿಕ್ಕಾಗೋದಿಲ್ಲ.
ಎಸ್. ಈಗ ಗಡಿ ವಿಚಾರಕ್ಕೆ ಬರೋದಾದ್ರೆ MESನವರು ಮತ್ತೆ ಮಹಾರಾಷ್ಟ್ರದ ವಿಚಾರವನ್ನು ಇಟ್ಕೊಂಡು, ಬೆಳಗಾವಿಯ ವಿಚಾರವನ್ನು ಇಟ್ಕೊಂಡು ಮತ್ತೆ ಖ್ಯಾತೆ ತೆಗಿತಾನೆ ಇದ್ದಾರೆ. ಅದರಲ್ಲೂ ಪ್ರತಿ ವರ್ಷ ವಿಧಾನಸಭೆ ಅಧಿವೇಶನ ಸುವರ್ಣಸೌಧದಲ್ಲಿ ನಡೀತಿರ್ಬೇಕಾದ್ರೆ ಮಹಾಮೇಳಾವ ಮಾಡುವಂಥದ್ದು, ಕನ್ನಡದ ವಿರುದ್ಧ ಘೋಷಣೆ ಕೂಗುವಂಥದ್ದು ಮಾಡ್ತಾ ಇದ್ದಾರೆ. ಮಹಾಜನ ವರದಿ ಅಂತಿಮ ಅಂದ ಬಳಿಕೂ ಕೂಡ ಮಹಾರಾಷ್ಟ್ರದವರ ಖ್ಯಾತೆ ಏನು?
ಈಗ ಎಲ್ಲ ಕಡೆಯೂ ಕೂಡ ಇಂಥ ಅವರಿಗೆ ಈ ಭಾವೋದ್ವೇಗ ಇರೋ ಜನ, ಮತಾಂಧ ಜನ ಎಲ್ಲ ಕಡೆಯೂ ಇದ್ದಾರೆ. ಹಾಗೆ ಅವರಲ್ಲಿ ಹೆಚ್ಚಾಗಿ ಇದ್ದಾರೆ ಅಂತ ಕಾಣಿಸ್ತದೆ ಮಹಾರಾಷ್ಟ್ರದಲ್ಲಿ. ಅವರು ಅದನ್ನು ಮಾಡಬಾರ್ದು, ಅದರಲ್ಲಿ ರಾಜಕೀಯ ಲಾಭ ಪಡೀಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇಂಥ. ಅದಕ್ಕೆ ನಾನು ಕೇಂದ್ರ ಸರ್ಕಾರ ಇಲ್ಲಿರೋ ಈ ಗಡಿ ಸಮಸ್ಯೆ ಅಲ್ಲಿ ಬಿಹಾರ, ಒರಿಸ್ಸಾನೂ ಇದೆ, ಅಂಥ ಕಡೆಯೂ ಇದೆ. ಅದಕ್ಕೆ ಒಂದು ರಾಷ್ಟ್ರೀಯ ಒಂದು ನೀತಿ ಅನುಸರಿಸಿ ಈ ಗಡಿ ಇದು ಮತ್ತೆ ಮತ್ತೆ ತಲೆ ಎತ್ತದ ಹಾಗೆ ನೋಡ್ಕೊಳ್ಬೇಕಾದ್ದು ಕೇಂದ್ರ ಸರ್ಕಾರದ ಕರ್ತವ್ಯ. ಅದರ ಮೇಲೆ ರಾಜ್ಯ ಎಲ್ಲರೂ ಕೂಡ ಒತ್ತಾಯ ತರಬೇಕು. ಕೇಂದ್ರದ ಅಭಿವೃದ್ಧಿ ಮಂಡಳಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಇದೆ, ಅಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ಅಭಿವೃದ್ಧಿ ಮಂಡಳಿ ಸಭೆಯಲ್ಲಿ ಸೇರ್ತಾರೆ. ಅದರಿಂದ ಎಲ್ಲ ಮುಖ್ಯಮಂತ್ರಿಗಳು ಒತ್ತಡ ತಂದು ಇಂಥ ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಹೇರಬೇಕು.
ತಾವೀಗ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದೀರಿ. ಪ್ರತಿ ವರ್ಷವೂ ಕೂಡ ಸಾಹಿತ್ಯ ಸಮ್ಮೇಳನಗಳು ನಡೀತವೆ. ಆ ಸಂದರ್ಭದಲ್ಲಿ ಒಂದಷ್ಟು ನಿರ್ಣಯಗಳು ಪಾಸ್ ಆಗ್ತವೆ. ಆ ನಿರ್ಣಯಗಳನ್ನು ಸರ್ಕಾರ ಅಂಗೀಕರಿಸಬೇಕು, ಅವನ್ನ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ತಾವೆಲ್ಲ ಅಧ್ಯಕ್ಷರಾದಂಥವ್ರು ಹೇಳ್ತೀರಿ. ಆದರೆ ಇಲ್ಲಿವರೆಗೆ ತಾವು ನೋಡ್ಕೊಂಡು ಬಂದಿರುವಂಥ ನಿರ್ಣಯಗಳಲ್ಲಿ ಎಷ್ಟು ಪರ್ಸೆಂಟೇಜ್ ಅನುಷ್ಠಾನ ತಂದಿದ್ದಾವೆ ಸರ್ಕಾರಗಳು?
ಎಷ್ಟು ಪರ್ಸೆಂಟ್ ಅಂತ ಹೇಳೋದು ನನಗೆ ಗೊತ್ತಿಲ್ಲ ಅಂತೂ ಬಹುತೇಕ ನಿರ್ಣಯಗಳು ಅನುಷ್ಠಾನಕ್ಕೆ ಬಂದಿಲ್ಲ ಅನ್ನೋದಂತೂ ಸತ್ಯ. ಆದರೆ ಎಲ್ಲವೂ ಅನುಷ್ಠಾನವೇ ಆಗಿಲ್ಲ ಅಂತ ಹೇಳೋದಿಲ್ಲ, ಅಲ್ಲೊಂದು ಇಲ್ಲೊಂದು ಅನುಷ್ಠಾನಕ್ಕೆ ಬಂದಿದ್ದಾರೆ. ಅದರಲ್ಲಿ ಕೆಲವು ನಿರ್ಣಯಗಳು, ಆ ನಿರ್ಣಯಗಳನ್ನು ಅಂಗೀಕರಿಸ್ತಕ್ಕಂತಹ ಸಂಸ್ಥೆಗಳೇ ಅನುಷ್ಠಾನಕ್ಕೆ ತರಬೇಕಾದಂಥವಿದ್ದಾವೆ. ಕೆಲವು ರಾಜ್ಯ ಸರ್ಕಾರ, ಕೆಲವು ನಿರ್ಣಯಗಳು ಕೇಂದ್ರ ಸರ್ಕಾರ. ಹೀಗಾಗಿ ಅವರು ಒಂದು ನಿರ್ದಿಷ್ಟವಾದಂಥ ಕ್ರಮ ಇಲ್ಲದೇ ಯಾವುದು ಮುಂದೆ ಹೋಗ್ತಾ ಇದ್ದಾವೆ. ಇನ್ನು ಮತ್ತೆ ಮತ್ತೆ ಅದೇ ನಿರ್ಣಯನ ಅಂಗೀಕರಿಸುವಂಥ ಸ್ಥಿತಿ. ನಾನು ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ಇದಕ್ಕೇನಾದ್ರು ಒಂದು ಇತ್ಯರ್ಥ ಆಗಬೇಕು ಅಂಥೇಳಿ ಒಂದು ಅನುಷ್ಠಾನ ಸಮಿತಿ ಅಂತ ಪರಿಷತ್ತಿನಲ್ಲಿ ಮಾಡಿ, ಆ ಸಮಿತಿಯವರು ಆಯಾ ನಿರ್ಣಯಕ್ಕೆ ಸಂಬಂಧಪಟ್ಟಂತಹ ಸಚಿವಾಲಯನ ಸಂಪರ್ಕ ಮಾಡಿ ಅದರ ಮೇಲೆ ಮತ್ತೆ ಮತ್ತೆ ಒತ್ತಡ ಅವರಿಗೆ ಬೇಕಾದಂಥ ಸ್ಪಷ್ಟೀಕರಣ ಇದ್ದರೆ ಮತ್ತೆ ಕೊಟ್ಟು ಆ ನಿರ್ಣಯನ ಅನುಷ್ಠಾನಕ್ಕೆ ತರಲಿಕ್ಕೆ ಅವರು ಅದನ್ನು ಅನುಸರಣೆ ಮಾಡಲಿ ಅಂಥೇಳಿ. ಆದರೆ ನನ್ನ ಅವಧಿ ಮುಗಿದು ಅದೇನಾಯ್ತು ಮುಂದೆ ಗೊತ್ತಿಲ್ಲ. ಅಂಥದ್ದೊಂದು ವ್ಯವಸ್ಥೆ ಆಗುತ್ತೆ. ಮತ್ತು ಸರ್ಕಾರದಲ್ಲೂ ಕೂಡ ಇಂಥ ವೇದಿಕೆಗಳಿಂದ ಇವೆಲ್ಲ ಭಾಳ ಹೊಣೆಗಾರಿಕೆ ಇರುವಂಥ ವೇದಿಕೆಗಳು. ಅದರಲ್ಲೂ ಕನ್ನಡ ಸಾಹಿತ್ಯ ಪರಿಷತ್ತಿನಂಥ ಒಂದು ದೊಡ್ಡ ಪ್ರಾತಿನಿಧಿಕ ಸಂಸ್ಥೆಯ ವೇದಿಕೆ, ಅದನ್ನು ಹಗುರವಾಗಿ ಕಾಣಬಾರದು. ಅಲ್ಲಿ ಕೈಗೊಳ್ಳುವಂಥ ನಿರ್ಣಯನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ನಿರ್ಧಾರ ತೆಗೆದುಕೊಳ್ಳುವಂತ ಆಗಬೇಕು ಅಂತ ಹೇಳಿ ನಾನು.
ಸಾಹಿತ್ಯ ಸಮ್ಮೇಳನ ಉತ್ಸುಕ ರೀತಿಯಲ್ಲಿ ನಡೆಸುವಂಥ ಸಾಹಿತ್ಯ ಪರಿಷತ್ತು ಹಿಂದೆ ಆಗಿರುವಂತಹ ನಿರ್ಣಯಗಳನ್ನ ಅನುಷ್ಠಾನಗೊಳಿಸುವಲ್ಲಿ ಸರ್ಕಾರದ ಮೇಲೆ ಕಿವಿ ಹಿಂಡೋದಾಗ್ಲಿ ಅಥವಾ ಎಚ್ಚರಿಸುವಂತ ಕ್ರಮದಾಗಲಿ ಮುತುವರ್ಜಿ ವಹಿಸದೇ ಇರೋದಕ್ಕೆ ಏನ್ ಕಾರಣ ಅಂತ?
ಅದನ್ನೇ ಮಾಡಲಿಕ್ಕೆ
ಅಲ್ಲ, ನೀವು ಹೇಳಿದ್ರಿ ಸಮಿತಿಯನ್ನು ಮಾಡಿದ್ದೆ ಅಂತ ಹೇಳಿದ್ರಿ. ಆ ಸಮಿತಿ ಕೂಡ ಪರಿಣಾಮಕಾರಿಯಾಗಿ ಮುಂದುವರಿಸಲಿಲ್ಲ ಕೆಲಸವನ್ನ ಅದು. ಯಾಕಂದ್ರೆ ಎಷ್ಟೊಂದು ನಿರ್ಣಯಗಳು ಹಾಗೆ ಇದ್ದಾವೆ.
ಅದನ್ನು ಬಿಟ್ಟರೆ ಮತ್ತೇನು ಮಾಡಲಿಕ್ಕಾಗಲ್ಲ, ಅಷ್ಟೇ ಸಾಧ್ಯ. ಸರ್ಕಾರದ ಮೇಲೆ ಒತ್ತಡ ತರೋದು ಬಿಟ್ಟರೆ ಮತ್ತೇನು ಮಾಡೋದು? ಆಮೇಲೆ ಅನೇಕ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿ ಪ್ರತಿಭಟನಾ ಹೋರಾಟಗಳು ಕೂಡ ನಡೆದಿದೆ. ಸರ್ಕಾರ ಕಿವುಡಾಗಿದ್ದರೆ ಏನು ಮಾಡಲಿಕ್ಕೆ? ಮತ್ತೆ ಮತ್ತೆ ಇದನ್ನು ಹಿಂಸಾತ್ಮಕ ಇದಕ್ಕೆ ತೊಡಗದ ಹಾಗೆ ಅಹಿಂಸಾತ್ಮಕವಾದಂಥ ಹೋರಾಟ ಅನಿವಾರ್ಯ ಇದೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ.
ತಾವು ಹಿಂದೆ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ತಕ್ಕೆ ಒಂದು ಚೈತನ್ಯವನ್ನು ಕೊಡುವಂಥ ಕೆಲಸವನ್ನು ತಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಾಕುವ ಮೂಲಕ ಮಾಡಿದ್ರಿ. ಅದರಲ್ಲಿ ನಿಧಿ ಸಂಗ್ರಹಿಸುವುದು ಬಹಳ ಅದ್ಭುತವಾಗಿತ್ತು. ಆ ಕಾನ್ಸೆಪ್ಟ್ ಹೇಗೆ ಬಂತು ತಮಗೆ? ಯಾಕಂದ್ರೆ ಪ್ರತಿಯೊಬ್ಬ ಕನ್ನಡಿಗರಿಂದ 1 ರೂಪಾಯಿ ಸಂಗ್ರಹ ಮಾಡುವಂಥದ್ದು.
ಅದೇ ಅದು ಯಾರಿಗೂ ಅದು ಹೆಚ್ಚು ಭಾರ ಆಗೋದಿಲ್ಲ 1 ರೂಪಾಯಿ ಅಂತಂದರೆ. ಆ ದೃಷ್ಟಿಯಿಂದ ಆಮೇಲೆ ಆ ನೆಪದಲ್ಲಿ ನಂದು ಕನ್ನಡ ಸಾಹಿತ್ಯ ಪರಿಷತ್ ನನ್ನ ಕಾಣಿಕೆಯೂ ಇದೇನೋ ಭಾವನಾತ್ಮಕವಾದಂಥ ಇದು ಬರ್ತದೆ ಪ್ರತಿಯೊಬ್ಬ ಕನ್ನಡಿಗರಿಗೆ. ಹಾಗೆ ನನಗೆ ಆ ನೆಪದಲ್ಲಿ ನಿಧಿ ಸಂಗ್ರಹ ಆದರೆ ನಮ್ಮ ಪರಿಷತ್ತು ಒಂದು ದೃಷ್ಟಿಯಿಂದ ಸ್ವಾವಲಂಬಿ ಸಂಸ್ಥೆ ಆಗಬೇಕು, ಸ್ವಾಯತ್ತ ಸಂಸ್ಥೆ. ಈಗಲೂ ಸ್ವಾಯತ್ತವಾಗಿದೆ, ಸರ್ಕಾರದ್ದೇನೂ ಹಾಗಿಲ್ಲ. ಸರ್ಕಾರ ಅನುದಾನ ಕೊಟ್ಟರೆ ಅದು ಸರ್ಕಾರದ ಕರ್ತವ್ಯ, ಅದು ಇದೊಂದು ಸಾರ್ವಜನಿಕ ಸಂಸ್ಥೆ. ಆ ದೃಷ್ಟಿಯಿಂದ ಪರಿಷತ್ತು ಸ್ವಾವಲಂಬಿ ಆಗಬೇಕು, ಇದ್ದರೆ ಮತ್ತಷ್ಟು ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವಕಾಶ ಆಗ್ತದೆ ಅನ್ನೋ ಉದ್ದೇಶ ಮಾಡಿದೆ. ಒಳ್ಳೆಯ ಪ್ರತಿಕ್ರಿಯೆ ಬಂತು. ಆದರೆ ಇದು ಮುಂದುವರೆದಿಲ್ಲ. ಅದು ಅಷ್ಟೊತ್ತಿಗೆ ಸರ್ಕಾರನೇ ಸಾಕಷ್ಟು ಉದಾರವಾಗಿ ನೆರವು ಕೊಡಲಿಕ್ಕೆ ಶುರುವಾಯಿತು.